ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಎಸ್, ಇವತ್ತು ರಾಜ್ಯದ ರಾಜಕಾರಣ ಏನಿದೆ ತೀವ್ರ ರೂಪದ ಬೆಳವಣಿಗೆಯನ್ನು ಕಾಣ್ತಾ ಇದೆ. ನಾನು ಈ ಬೆಳಗ್ಗೆ ಹೇಳಿದಂತೆ ಒಂದೆಡೆ ಸಿದ್ದರಾಮಯ್ಯನವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವುದಕ್ಕೆ ಬಿ ಜೆ ಪಿ ತೀವ್ರ ರೂಪದ ಯತ್ನವನ್ನು ಮಾಡ್ತಾ ಇದೆ. ಆ ಬಿ ಜೆ ಪಿಯ ಟಾರ್ಗೆಟ್ ಎರಡೇನೆ, ಒಂದು ಸಿದ್ದರಾಮಯ್ಯ, ಆ ಮೂಲಕ ಕಾಂಗ್ರೆಸ್. ಭ್ರಷ್ಟಾಚಾರ ಅಂತ ಬಹಳ ಮುಖ್ಯವಾದ್ದು ಅಂತ ನನಗಂತೂ ಅನಿಸಲ್ಲ. ಯಾಕೆಂದರೆ ನಾನು ಬೆಳಗ್ಗೆ ಹೇಳಿದಂತೆ ಅವ್ರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವ ನೈತಿಕತೆ ಕೂಡ ಇಲ್ಲ. ಭ್ರಷ್ಟಾಚಾರದ ನಡುವೆ ಇದ್ದಂಥ ಪಕ್ಷ ಅದು. ಸೊ ಆದರೆ ಈಗ ಅವರಿಗೆ ಈ ಸ್ಥಿತಿಯನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವುದು ಅದು ಬಹಳ ಮುಖ್ಯವಾದದ್ದು. ಅದಕ್ಕೆ ಏನು ಪಾದಯಾತ್ರೆ ನಡೆಸಿದ ನಂತರ ಪ್ರತಿ ಕ್ಷಣದಲ್ಲಿ ಈ ಒಂದು ಪ್ರಕರಣ ಜೀವಂತವಾಗಿ ಇರುವುದಕ್ಕೆ ಯತ್ನ ನಡೆಸಲಾಯಿತು. ಮತ್ತು ಪ್ರತಿ ಕ್ಷಣ ಕೂಡ ಸಿದ್ದರಾಮಯ್ಯ ಭ್ರಷ್ಟ ಭ್ರಷ್ಟ ಅಂತ ಪ್ರಚಾರ ಮಾಡ್ತಾ ಜನರ ಮನಸ್ಸಿನಲ್ಲಿ ಅವರು ಭ್ರಷ್ಟ ಅಂತ ಅನಿಸ್ಬೇಕು. ಸಾಮಾನ್ಯ ಜನ ಹಾಗೇನೆ, ಯಾವುದೋ ಒಂದು ಸೈಟ್ ಹಗರಣ, ಸೈಟ್ಗೆ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯ ಇನ್ವಾಲ್ವ್ ಆದರೂ ಗೊತ್ತಿಲ್ಲ, ಅವರ ಹೆಂಡತಿಗೆ ಕೊಟ್ಟ ಸೈಟು ಇದು ಈ ಬೃಹದಾಕಾರವಾಗಿ ಗಣಿ ಹಗರಣಕ್ಕಿಂತ ದೊಡ್ಡದು ಅನ್ನೋ ರೀತಿ ಪ್ರತಿಬಿಂಬಿಸುವಂಥದ್ದು. ಗಣಿ ಹಗರಣದಲ್ಲಿ ಲೋಕಾಯುಕ್ತದ ವರದಿ ಇತ್ತು, ಹಲವಾರು ಅಂಶಗಳಿದ್ದು. ಸೊ ಇಡೀ ಪ್ರಕರಣದ ಒಂದು ಇದಿದೆಯಲ್ಲ, ಅದು ಯಾವ ರೂಪ ಪಡೆದಿದೆ ಅಂದರೆ, ಸೊ Yadiyoorappa ನವರು ಮಹಾನ್ ಅಪ್ಪಟ ಪ್ರಾಮಾಣಿಕರಾಗಿಯೂ ಜನಾರ್ದನ್ ರೆಡ್ಡಿಯವರು ಅಪ್ಪಟ ಪ್ರಾಮಾಣಿಕರಾಗಿಯೂ ಕಾಣ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿಯವರು ಇವತ್ತು ನೀಡಿದ ಹೇಳಿಕೆ ಏನು ಅಂದರೆ, ಕರ್ಮ ಬಾಧಿಸುತ್ತದೆ. ಯಾವುದು ಕರ್ಮ? ಜನಾರ್ದನ್ ರೆಡ್ಡಿ ಕರ್ಮ ಅಲ್ವಾ? ಇಷ್ಟು ಕಾಲ ಹೋಗಿ ಜೈಲಲ್ಲಿದ್ದು ಬಂದ್ರಲ್ಲ ಅವರು, ಅದು ಕರ್ಮ ಅಲ್ವಾ? ಅದು ಯಾರ ಕರ್ಮ? ರಾಜ್ಯದ ಕರ್ಮ ಅಲ್ವಾ? ಸೊ ಇಂಥವರು ಕೂಡ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಂತಹ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅನ್ನುವಂಥದ್ದು. ಆದರೆ ಇದರ ನಡುವೆ ಒಂದು ಭಾಳ ಮಹತ್ವದ ಬೆಳವಣಿಗೆ ಆಗಿದೆ. ನೀವು ಗಮನಿಸಿ, ಈ ಮೈಸೂರಿನ ಈ ಒಂದು ಪಾದಯಾತ್ರೆ ಮಾಡಿದ್ರಲ್ಲ, ಆ ಪಾದಯಾತ್ರೆ ಸಂದರ್ಭದಲ್ಲಿ ಬಿ ಜೆ ಪಿಗೆ ಸರಿಸಮಾನವಾಗಿ ಕಾಣ್ತಾ ಇದ್ದವರು ಯಾರು? ಜೆ ಡಿ ಎಸ್ನವರು.
ಸೊ ಕುಮಾರಣ್ಣ ಆ ಒಂದು ಹೆಜ್ಜೆ ಹಾಕಿದ್ರು, ಅವರ ಪುತ್ರರತ್ನ ನಿಖಿಲ್ ಕುಮಾರಸ್ವಾಮಿಯವರು ಅವರು ಹೆಜ್ಜೆ ಹಾಕಿದ್ರು. ನೋಡ್ತಾ ಇದ್ದಾಗ ಇಡೀ ಪ್ರಕರಣದಲ್ಲಿ ಇಡೀ ರಾಜಕೀಯ ಲಾಭ ಜೆ ಡಿ ಎಸ್ಗೆ ಜಾಸ್ತಿ ಸಿಗುತ್ತೇನೋ ಅನ್ನುವ ಸ್ಥಿತಿ. ಆದರೆ ಈಗ ಅದು ಬದಲಾಗಿದೆ. ಇದು ಬಹಳ ಕುತೂಹಲಕರವಾದ. ಇವತ್ತೇನು ನೋಡಿ, ಇವತ್ತು ನೀವು ಗಮನಿಸಿರ್ಬೋದು, ಬಿ ಜೆ ಪಿಯ ಶಾಸಕರುಗಳು, ನಾಯಕರುಗಳು ವಿಧಾನಸೌಧ ಮುತ್ತಿಗೆಗೆ ಯತ್ನ ಮಾಡಿದ್ರು, ವಿಧಾನಸೌಧಕ್ಕೆ ಬೀಗ ಹಾಕುವುದಕ್ಕೆ ಯತ್ನ ಮಾಡಿದ್ರು, ಸಿ ಎಂ ಕಚೇರಿಗೆ ನುಗ್ಗೋದಕ್ಕೆ ಯತ್ನ ಮಾಡಿದ್ರು. ಸೊ ಪೊಲೀಸರು ಬಂದು ತಡೆದ್ರು ಅವರಿಗೆ. ಅದಾದ ಮೇಲೆ ಪುಂಖಾನುಪುಂಖವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆ ಕೊಡಬೇಕು, ಅವರು ಭ್ರಷ್ಟರು ಅಂತ. ಆದರೆ ಜೆ ಡಿ ಎಸ್ನ ಯಾವ್ದಾದ್ರು ಧ್ವನಿ ಕೇಳಿದ್ದೀರಾ? ಕುಮಾರಣ್ಣ ಆಗಲಿ, ಅವರ ಪುತ್ರರತ್ನ ನಿಖಿಲ್ ಆಗಲಿ, ಯಾರು ಕಂಡ್ರ ನಿಮಗೆ? ಅಟ್ಲೀಸ್ಟ್ ಜಿ ಟಿ Devegowda ರಂಥ ನಾಯಕರುಗಳಾಗಲಿ ಯಾರಾದರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದನ್ನು ನೋಡಿದ್ರ? Not at all. ಅವ್ರು ಯಾರೂ ಬಂದೇ ಇಲ್ಲ. ಯಾಕೆ ಬಂದಿಲ್ಲ? ಇದಕ್ಕೆ ಕುತೂಹಲಕರ ಅಂಶ ಅಂದರೆ, ಎರಡು ದಿನಗಳ ಹಿಂದೆ ಒಂದು ಮಾತನ್ನು ಕುಮಾರಣ್ಣ ಹೇಳಿದರು, ನಾನು ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೇಳೇ ಇಲ್ಲ. Classic statement. ಯಾಕೆ? ಸಿದ್ದರಾಮಯ್ಯನವರ ರಾಜೀನಾಮೆಗಾಗಿಯೇ ಮೂಡ ಈ ವಿಚಾರದಲ್ಲಿ ಪಾದಯಾತ್ರೆ ಮಾಡಿದವರು ಈಗ ದಿಢೀರಾಗಿ ಬದಲಾದದ್ದು ಏಕೆ? ಕುಮಾರಸ್ವಾಮಿ ಹಾಗೆ ನೋಡಿದ್ರೆ ಹಿಂಗೆ ಬದಲಾಗೋದು ಫಸ್ಟ್ ಟೈಮ್ ಏನಲ್ಲ. ಅವ್ರು ರಾಜಕೀಯ ಬದುಕಿನಲ್ಲಿ ಅವ್ರು ಆಗಾಗ ಬದಲಾಗ್ತಿರ್ತಾರೆ. ಯಾವುದೋ ಪೆನ್ ಡ್ರೈವ್ ಇಟ್ಕೋತಾರೆ, ಇಲ್ಲೇನೋ ಇದೆ ತೋರಿಸ್ತಾರೆ, ಹೆದರಿಸ್ತಾರೆ, ಮತ್ತೆ ಕಿಸೆ ಒಳಗೆ ಬಿಟ್ಕೋತಾರೆ, ಇನ್ನೇನೋ ಒಂದು ಕಿಸೆಯಿಂದ ಹಾವು ತೆಗಿತಾರೆ, ಆಯಿತಾ, ಇದ್ರೊಳಗಡೆ ಏನೋ ಇದೆ ಅಂತಾರೆ, ಎಲ್ಲೋ ಪುಗ್ಗಿ ಊದ್ತಾರೆ. All these things you will do. So ಆದರೆ ಇವತ್ತು ಯಾಕೆ ಬದಲಾದರು ಅವರು? ಯಾಕೆ J D S B J ಪಿಯ ಜೊತೆ ಕೈ ಜೋಡಿಸಿಲ್ಲ? That is a interesting thing. ಕೆಲವು ರಾಜಕೀಯ ವೀಕ್ಷಕರ ಪ್ರಕಾರ there is something differences arisen between J D S and B J P ಇರಬಹುದು. ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ. ಅದರ ಜೊತೆಗೆ ಆ ಕುಮಾರಣ್ಣನ ಒಂದು ಸ್ಟೈಲ್ ಇದೆ. ಅವರು ಯಾವ ಸಂದರ್ಭದಲ್ಲಿ ತಮ್ಮ ರಾಜಕೀಯ ಲಾಭವನ್ನು ಪಡಿಬೇಕೋ ಹಾಗೆ will play different game. ಅನುಮಾನ ಬೇಕು ಅಂಥ ಒಂದು ಗೇಮನ್ನು ಸ್ಟಾರ್ಟ್ ಮಾಡಿದ್ರ. ಇದಕ್ಕೆ ಹಲವು ಮುಖಗಳಿವೆ. ಒಂದು, ಕುಮಾರಸ್ವಾಮಿಯವರಿಗಾದ ಆಂತರಿಕ ಭಯ. ಯಾವ ಭಯ ಅದು? ಒಂದೊಮ್ಮೆ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿಬಿಟ್ರೆ ಆ ಭಯ ಕಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಏನಾದರೂ ಮುಖ್ಯಮಂತ್ರಿ ಆದರೆ ಅವರು ಬುಲ್ಡೋಜರ್, ಅವರು ಅವರು ಹಳೆ ಮೈಸೂರು ಪ್ರದೇಶದಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆಯನ್ನು ಶುರು ಮಾಡಿ ಜೆ ಡಿ ಎಸ್ನ ಅಸ್ತಿತ್ವವನ್ನು ಮುಗಿಸ್ಬಿಡ್ತಾರೆ. ಅದರ ಜೊತೆಗೆ ಒಕ್ಕಲಿಗರ ನಾಯಕತ್ವದ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆ ಸುಲಭವಾಗಿ ಡಿ ಕೆ ಪರಿಹರಿಸ್ತಾರೆ. ನಾನೇ ಒಕ್ಕಲಿಗರ ನಾಯಕ ಅಂತ ಪ್ರತಿಬಿಂಬಿಸ್ತಾರೆ. ಅದನ್ನು ಹಳೆ ಮೈಸೂರು ಪ್ರದೇಶದ ಒಕ್ಕಲಿಗರು ಒಪ್ಪಿಕೊಂಡ್ರೆ ಕುಮಾರಣ್ಣ ರಾಜಕೀಯ ಭವಿಷ್ಯ ಮುಗ್ದೋಗುತ್ತೆ. ಅವ್ರಿಗಿಂತ ಏನೋ ಅವರೀಗ ಏನು ಕೇಂದ್ರ ಸಚಿವರಾಗಿದ್ದಾರೆ, ಅವ್ರ ಮಗನ ಕತೆ ಏನು ಪಾಪ. ನಿಖಿಲ್ ಕುಮಾರಸ್ವಾಮಿ ರಿಹ್ಯಾಬಿಲಿಟೇಟ್ ಮಾಡದಿದ್ರೆ ಇವ್ರಿಗೆ ರಾತ್ರಿ ನಿದ್ರೆ ಬರೋಲ್ಲ. ಅದು ಅವ್ರ ಪರಂಪರೆ ಅಲ್ವಾ. Devegowda ರು ಅವ್ರ ಮಕ್ಕಳಿಗೆ ಮಾಡೋದು, ಅವ್ರ ಮಕ್ಕಳು ಅವ್ರ ಮಕ್ಕಳಿಗೆ ಮಾಡೋದು, ಹಿಂಗೆ ಎಲ್ಲ ಮಕ್ಕಳನ್ನು ಪುನರ್ವಸತಿ ಕಲ್ಪಿಸ್ ಕಲ್ಪಿಸೋದೇ ಅವ್ರ ಉದ್ದೇಶ. ಅವಾಗೇನು ಮಾಡೋದು? ಈ ಭಯ ಏನಿದೆ ಅದು ಕಾಡ್ತಾ ಇದ್ದಂಗೆ ಕಾಣುತ್ತೆ. ಇನ್ನೊಂದು ನನಗನ್ಸುವ ಹಾಗೆ ರಾಜ್ಯ ಬಿ ಜೆ ಪಿಯನ್ನು ಸಂಪೂರ್ಣವಾಗಿ ನಿಯಂತ್ರಿಸುವುದಕ್ಕೆ ಏನು ಯತ್ನ ನಡೆಸಿತು ಕುಮಾರಣ್ಣ, ಆ ಯತ್ನಕ್ಕೆ ಸಂಪೂರ್ಣವಾಗಿ ಬಿ ಜೆ ಪಿ ವರಿಷ್ಠರು ಸೊಪ್ಪು ಹಾಕಿಲ್ಲ. ಅದು ಈಗ ಚನ್ನಪಟ್ಟಣದ ಟಿಕೆಟ್ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಬೇರೆ ಪ್ರಶ್ನೆ. ಬಟ್ ಕುಮಾರಣ್ಣ ಸಂಪೂರ್ಣವಾಗಿ ನಿಯಂತ್ರಿಸಿ ಏನು ರಾಜಕಾರಣ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದಕ್ಕೆ ಕೇಳ್ತಾ ಇಲ್ಲ. ಯಾಕೆಂದರೆ ಅವರು ಇನ್ನೂ ಡೀಪ್ ರೂಟೆಡ್ ನನ್ನ ಮಕ್ಕಳು. ಮೋದಿ ಅಮಿತ್ ಶಾ ಎಲ್ಲ ಮೇಲ್ ನೋಡೋಟಿಲ್ಲ, ಇವರು ಮೇಲ್ ನೋಡೋ ಹಂಗಿಲ್ಲ. ಇವರು ಈ will Kumaraswamy ಮತ್ತು ಅವರ ಕುಟುಂಬದ ಪಾಲಿಟಿಕ್ಸ್ ಒಂದು ರೀತಿ ಆದರೆ, ಬಿ ಜೆ ಪಿಯ ಮೋದಿ ಅಮಿತ್ ಶಾ ಪಾಲಿಟಿಕ್ಸ್ ಬೇರೆ. They will play play their own game. ಆ ಆಟದಲ್ಲಿ ಅವರು ಯಾವ ರೀತಿಯ ದಾಳವನ್ನು ಉರುಳಿಸ್ಬಲ್ಲರು. ಇವರು ಕಾಂಗ್ರೆಸ್ನನ್ನು ಹ್ಯಾಂಡಲ್ ಮಾಡೋದು ಜೆ ಡಿ ಎಸ್ಗೆ ಈಸಿ ಆಗಿತ್ತು. ನೇರವಾಗಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ನೋಡ್ಬಿಟ್ಟು ಪ್ರೆಷರ್ ಹಾಕ್ಬಿಟ್ಟು ಇಲ್ಲಿ ಆಟ ಆಡ್ಬೋದಾಗಿತ್ತು. ಬಿ ಜೆ ಪಿ ವಿಚಾರದಲ್ಲಿ ಆಗಿಲ್ಲ. B J P is playing different game. ಆ ಕಾರಣಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಒಂದು ಕಂದಕ ಉಂಟಾಗಿದೆ. ಅದರ ಕಾರಣಗಳೇನೇ ಇರಲಿ, ಅದರದ್ದು ಇದೇನೇ ಇರಲಿ, ಬಟ್ ಇದರ ಪರಿಣಾಮ ಭಾಳ ಗಂಭೀರವಾಗುತ್ತೆ. ಅದು ಅನುಮಾನ ಬೇಕಾಗಿಲ್ಲ. ಯಾವ ರೀತಿ ಆಗುತ್ತೆ, ಇಬ್ಬರು ಓಡ್ಕೊಂಡು ಹೋಗ್ತಾರೆ, ಅದನ್ನ ಈಗ ಹೇಳೋಕ್ಕಾಗಲ್ಲ. ಆದರೆ ಕುಮಾರಣ್ಣವರಿಗೆ ಸಿಟ್ಟು ಬಂದಿದೆ ಬಿ ಜೆ ಪಿ ಮೇಲೆ. ಆ ಆದ್ದರಿಂದ ಬಿ ಜೆ ಪಿಯ ಜೊತೆ ಕೈ ಜೋಡಿಸುವುದಕ್ಕೆ ಕುಮಾರಣ್ಣ ಸಿದ್ಧರಿಲ್ಲ. ಬಿ ಜೆ ಪಿನೂ ಅಷ್ಟೇ, ನೀವು ಬೇಡ ದೂರ ಇರಿ ಅನ್ನೋ ಲೆವೆಲಿಗೆ ಬಂದಿದೆ. It's a serious development. ಈ ಮೈತ್ರಿ ಪಕ್ಷಗಳ ನಡುವಿನ ಒಳಜಗಳ ಇದೆಯಲ್ಲ, ಅದು ಈಗ ನೇಪಥ್ಯದಿಂದ ಹೊರಗೆ ಬರ್ತಿದೆ. ಯಾರನ್ನು ಯಾರು ನಿಯಂತ್ರಿಸ್ತಾರೆ ಅಂತ. ನನಗನ್ಸೋ ಹಾಗೆ ಜೆ ಡಿ ಎಸ್ಗೆ ಕುಮಾರಣ್ಣಗೆ ಈಸಿ ಎಲ್ಲ ಬಿ ಜೆ ಪಿಯನ್ನು ನಿಂತಿಸೋದು, ನಿಯಂತ್ರಿಸೋದು. ಅದು ಈಗ ಆ ಲಕ್ಷ್ಯಗಳು ಕಾಣ್ತಾ ಇವೆ. ಇದರಿಂದಾಗ್ಬಿಟ್ಟು ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳೇ ಇಲ್ಲ, ಅಗತ್ಯ ಇಲ್ಲ ಅನ್ನೋ ರೀತಿ ಕುಮಾರಣ್ಣ ಮಾತಾಡ್ತಿದ್ದಾರೆ. ಲಡಸಿ ಏನಾಗತ್ತೆ ನೆಕ್ಸ್ಟ್ ಅನ್ನೋದನ್ನು. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.